ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಡ್ಯೂರಿಂಗ್ the market ಕೂಡ ಬಂದಿದೆ, ಅವುಗಳನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಮಾರ್ಕೆಟ್ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ 89 ಪಾಯಿಂಟ್ಸ್ ಅಥವಾ 0.12% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ, ಬಟ್ ಇವತ್ತು ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ನೋಡಬಹುದು ಯಾವ ರೀತಿ ಇಂಡೆಕ್ಸ್ ಅಲ್ಲಿ ವೋಲಟಲಿಟಿ ಇದೆ ಅಂತ. ಓಪನಿಂಗ್ ಕೂಡ ಚೆನ್ನಾಗಿತ್ತು, ನಂತರ ಕೂಡ ಸೇಮ್ ರೇಂಜ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಓವರ್ ಆಲ್ 89 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ನಿಫ್ಟಿಗೆ ಬಂದ್ರೆ ಇಲ್ಲಿ 31 ಪಾಯಿಂಟ್ಸ್ ಅಥವಾ 0.14% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು ವಾಲಟಿಲಿಟಿ ತುಂಬಾ ಇತ್ತು ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ. ಓವರ್ ಆಲ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಕಡೆ ಬಂದ್ರೆ especially mid cap, small cap ಅನ್ನ ನಾವು ಅಬ್ಸರ್ವ್ ಮಾಡೋಣ. ಮಿಡ್ ಕ್ಯಾಪ್ ಅಲ್ಲಿ ನೋಡಬಹುದು 0.73% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 100 ಅಲ್ಲಿ 1% ಗಿಂತ ಜಾಸ್ತಿ, ಸ್ಮಾಲ್ ಕ್ಯಾಪ್ ಅಲ್ಲಿ 1.23%, ಹಾಗೆ ಮಿಡ್ ಕ್ಯಾಪ್ 150 ನಲ್ಲಿ 1%, ಸ್ಮಾಲ್ ಕ್ಯಾಪ್ 50 ನಲ್ಲಿ 1.14%, ಸ್ಮಾಲ್ ಕ್ಯಾಪ್ 250 ನಲ್ಲಿ ಆಲ್ಮೋಸ್ಟ್ ನಿಯರ್ಲಿ 1%, ಮೈಕ್ರೋ ಕ್ಯಾಪ್ ಅಲ್ಲಿ 0.94%. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇಂಡೆಕ್ಸ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಕೂಡ small cap, mid cap, micro cap ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ 0.1% ಪಾಸಿಟಿವ್ ಪರ್ಫಾರ್ಮೆನ್ಸ್. ನಿಫ್ಟಿ ಆಟೋದಲ್ಲಿ 0.5% ಪಾಸಿಟಿವ್ ಇದೆ ಇವತ್ತು. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಫ್ಲಾಟ್ ಇದೆ. FMCG ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.76%. ಹಾಗೆ ನಿಫ್ಟಿ IT ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮೆಟಲ್ ಅಂಡ್ ಫಾರ್ಮಾ ಸ್ವಲ್ಪ ಸ್ಟ್ರಗಲ್ ಮಾಡಿದಾವೆ ಇವತ್ತು. ನಂತರ ಹೆಲ್ತ್ ಕೇರ್ ಕೂಡ ಡೌನ್ ಇದೆ. PSU ಬ್ಯಾಂಕ್ಗಳು ಫ್ಲಾಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಆಲ್ಮೋಸ್ಟ್ ಫ್ಲಾಟ್ ಅಂತಾನೆ ಹೇಳ್ಬೋದು. ನಂತರ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಇವತ್ತು 0.73% ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಇವತ್ತು ಸುದ್ದಿಯಲ್ಲಿತ್ತು, ನಿಮಗೆ ಗೊತ್ತಿದೆ ಕಾರಣ ಏನು ಅಂತ. ನಿನ್ನೆ ತನ್ನ Q4 result ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ಗೆ ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಅನ್ನೋಂಥ ಕುತೂಹಲ ಇತ್ತು. ಇವತ್ತು ನೋಡಬಹುದು ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಓಪನಿಂಗ್ ಚೆನ್ನಾಗಿತ್ತು, ಪಾಸಿಟಿವ್ ಆಯಿತು. ನಂತರ ಕೂಡ ಸ್ವಲ್ಪ ಹೈ ಆಯ್ತು. ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂತು ಸ್ಟಾಕ್ ಅಲ್ಲಿ. Over all negative reaction stock ಅಲ್ಲಿ ಕಂಡು ಬಂದಿದೆ. ಸೊ ಹಾಗಂತ ನಾವೇನು ಭಯ ಪಡುವಂತದ್ದಿಲ್ಲ, ಖಂಡಿತ ರಿಸಲ್ಟ್ಸ್ ಅಂತೂ ಚೆನ್ನಾಗಿತ್ತು. ಯೂಶಲಿ ದೊಡ್ಡ ಕಂಪನಿಗಳ ರಿಸಲ್ಟ್ ಬಂದ್ಮೇಲೆ ಪರ್ಫಾರ್ಮೆನ್ಸ್ ಇದೇ ರೀತಿ ಇರುತ್ತೆ ಮೋಸ್ಟ್ ಆಫ್ the time. ಯಾಕೆಂತಂದ್ರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ ದೊಡ್ಡ ಕಂಪನಿಗಳಲ್ಲಿ. ಹಾಗಾಗಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇರುತ್ತೆ ನೆಕ್ಸ್ಟ್ ಡೇ stock market ಅಲ್ಲಿ. ಹಾಗಂತ ನಾವೇನ್ ಭಯಪಟ್ಟು ಎಕ್ಸಿಟ್ ಆಗುವಂತದ್ದೇನಿಲ್ಲ, ಕಂಪನಿ ಒಳ್ಳೆ ರಿಸಲ್ಟ್ ಅನ್ನೇ ಅನೌನ್ಸ್ ಮಾಡಿದೆ. Next Aster DM health care ಇವತ್ತು ನೋಡಬಹುದು 22% ಗಿಂತ ಜಾಸ್ತಿ ಸ್ಟಾಕ್ ಡೌನ್ ಆಗಿದೆ. ಇದಕ್ಕೆ ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿತ್ತು, ಇವತ್ತು ಎಕ್ಸ್ ಡೇಟ್ ಇತ್ತು. ಸೊ ಅದಕ್ಕೆ ಪ್ರೈಸ್ ಅಡ್ಜಸ್ಟ್ ಆಗಿದೆ. ತುಂಬಾ ಜನ ಏನ್ ಮಾಡ್ತಾರೆ, ಡಿವಿಡೆಂಡ್ ಅನೌನ್ಸ್ ಮಾಡಿದಾಗ ಕಂಪನಿಯ ಸ್ಟಾಕ್ ಅನ್ನ ತಗೊಳ್ತಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಡಿವಿಡೆಂಡ್, ಸ್ಟಾಕ್ ಸ್ಪ್ಲಿಟ್, ಬೋನಸ್ ಇವೆಲ್ಲನೂ ಕೂಡ ಬೈ ಮಾಡ್ಲಿಕ್ಕೆ ಕಾರಣ ಆಗಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಕಾರಣ ಆಗಬೇಕು ಅಂತ. ಯಾಕೆಂತಂದ್ರೆ ಡಿವಿಡೆಂಡ್ ಕೊಟ್ಟಾಗ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ ಎಕ್ಸ್ ಡೇಟ್ ದಿನ. ಯೂಶಲಿ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ. ಯಾಕೆಂತಂದ್ರೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡ್ತಾವೆ ಕಂಪನಿಗಳು. ಇನ್ ಕೇಸ್ ಎಕ್ಸ್ ಡೇ ದಿನ ಸ್ಟಾಕ್ ಅಲ್ಲಿ ಏನಾದ್ರು ರ್ಯಾಲಿ ಬಂದ್ರೆ ಅಥವಾ ಸಣ್ಣ ಪುಟ್ಟ ಡೌನ್ ಫಾಲ್ ಇದ್ರೂ ಕೂಡ ನಮಗೆ ಇದು ಪ್ರೈಸ್ ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕಾಗಿದೆ ಅನ್ನೋದೇ ಗೊತ್ತಾಗಿರೋದಿಲ್ಲ. ಮಾಮೂಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಅಂದ್ಕೊಟ್ಬಿಟ್ಟಿರ್ತೀವಿ. ಆದ್ರೆ ಈ ರೀತಿ ದೊಡ್ಡ ಮಟ್ಟದ ಅನೌನ್ಸ್ಮೆಂಟ್ ಅನ್ನ ಮಾಡಿದಾಗ 118 ರೂಪಾಯಿ ಅನೌನ್ಸ್ ಮಾಡಿತ್ತು ಕಂಪನಿ, ಆಲ್ಮೋಸ್ಟ್ ಇವತ್ತು ಅಷ್ಟು ಕಮ್ಮಿ ಆಗಿದೆ. ಅದೇ ಇನ್ ಕೇಸ್ 4 ರೂಪಾಯಿ ಅನೌನ್ಸ್ ಮಾಡಿತ್ತು ಅಂತಂದ್ರೆ ಇಲ್ಲಿ 4 ರೂಪಾಯಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ರು ನಿಮ್ಗೆ ಯಾರಿಗೂ ಶಾಕ್ ಆಗ್ತಿರ್ಲಿಲ್ಲ, ನನಗೂ ಶಾಕ್ ಆಗ್ತಿರ್ಲಿಲ್ಲ, ನಾನು ಕವರ್ ಮಾಡ್ತಾ ಇರ್ಲಿಲ್ಲ. ಸೊ 118 ರೂಪಾಯಿ ಇದ್ರಿಂದ 114 ಕಡಿಮೆ ಆದಾಗ ಎಲ್ರಿಗೂ ಕೂಡ ಶಾಕ್ ಆದೇ ಆಗುತ್ತೆ. ಬಟ್ ಯಾರೆಲ್ಲ ಡಿವಿಡೆಂಡ್ ಅನೌನ್ಸ್ಮೆಂಟ್ ಮಾಡಿದ್ದಕ್ಕೆ ತಗೊಂಡಿದ್ರು ಅವ್ರಿಗೆಲ್ಲ ಖಂಡಿತ ಇವತ್ತು ಶಾಕ್ ಆಗಿರುತ್ತೆ. ಸೊ ನಾನು ಅವತ್ತು ಡಿವಿಡೆಂಡ್ ಅನೌನ್ಸ್ ಮಾಡಿದಾಗ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂತು. ಅವತ್ತು ಕೂಡ ನಾನು ಡಿವಿಡೆಂಡ್ ಗೋಸ್ಕರ ಖಂಡಿತ ಯಾರು ಈ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ ಅಂತಾನೆ ಹೇಳಿದ್ದೆ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಓಕೆ ಅಂತ ಹೇಳಿದ್ದೆ. ಇವತ್ತು ಕೂಡ ಅದನ್ನೇ ಹೇಳೋದು, ನೀವು ಯಾವುದೇ ಸ್ಟಾಕ್ ಅನ್ನು ಕೂಡ ಡಿವಿಡೆಂಡ್ ನ ಕಾರಣಕ್ಕೆ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಎಕ್ಸ್ ಡೇಟ್ ದಿನ ಆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ, ಎಷ್ಟು ಡಿವಿಡೆಂಡ್ ಅನೌನ್ಸ್ ಮಾಡಿರ್ತೋ ಅಷ್ಟು. ಯೂಶಲಿ 5-10 ರೂಪಾಯಿ ಅನೌನ್ಸ್ ಮಾಡಿದಾಗ ಡಿಫರೆನ್ಸ್ ಆಗೋದಿಲ್ಲ, ನಮ್ಗೆ ಅದು ಕಣ್ಣಿಗೆ ಕಾಣೋದು ಇಲ್ಲ, ಇಗ್ನೋರ್ ಮಾಡ್ಬಿಟ್ಟಿರ್ತೀವಿ. ಬಟ್ ಜಾಸ್ತಿ ಪ್ರಮಾಣದಲ್ಲಿ ಈ ರೀತಿ ಡೌನ್ ಆದಾಗ ಎಲ್ರಿಗೂ ಭಯ ಆದೇ ಆಗುತ್ತೆ. ಆದ್ರೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಷ್ಟು ದಿನದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಅರೌಂಡ್ 20,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 58% ಇದೆ ಇವತ್ತಿನ ಡೌನ್ ಫಾಲ್ ನ ನಂತರ ಕೂಡ. ಸೊ 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಭಯಪಟ್ಟೇನು ಎಕ್ಸಿಟ್ ಆಗುವಂತದ್ದು ಏನಲ್ಲ, ಹೋಲ್ಡ್ ಮಾಡುವಂತ ಸ್ಟಾಕ್ ಅಂತಾನೆ ಹೇಳ್ಬೋದು. ಬಟ್ ಡಿವಿಡೆಂಡ್ ನ ಕಾರಣಕ್ಕೆ ಇನ್ವೆಸ್ಟ್ ಮಾಡಿರೋರಿಗೆ ಅಂತ ದೊಡ್ಡ ಲಾಭ ಅಂತೂ ಖಂಡಿತ ಆಗಿರುವಂತ ಚಾನ್ಸಸ್ ಕಡಿಮೆ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ರಾಮ ಸ್ಟೀಲ್ ಟ್ಯೂಬ್ಸ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಕಂಪನಿ FPO ತರುವಂತ ನಿರ್ಧಾರವನ್ನು ಮಾಡಿದೆ 1ನೇ ತಾರೀಕು ಜೂನ್ ಅಲ್ಲಿ. ಕಂಪನಿಯ EGM ಇದೆ ಅನ್ನೋಂಥದ್ದು. ಇವತ್ತು ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 6% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ನೋಡಬಹುದು. ನಂತರ ತೇಜಸ್ ನೆಟ್ವರ್ಕ್ಸ್ ಇವತ್ತು ನೋಡಬಹುದು 20% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದರ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದ್ದೆ. ಸೊ ಮಾರ್ಕೆಟ್ ಅಂತೂ ತುಂಬಾನೇ ಖುಷಿಯಾಗಿದೆ ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ. ಟಾಟಾ ಗ್ರೂಪ್ ನ ಕಂಪನಿ ಆಗಿದೆ ಈಗ, ಯಾಕಂದ್ರೆ ಮೆಜಾರಿಟಿ ಸ್ಟೇಕ್ ಟಾಟಾ ಗ್ರೂಪ್ ಹತ್ರನೇ ಇದೆ. ಟೆಲಿಕಮ್ಯುನಿಕೇಶನ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ರಿಸ್ಕಿ ಸ್ಟಾಕ್. ಸೊ ಅದ್ರ ಕಡೆ ಕೂಡ ಗಮನ ಇರಲಿ, ಯಾಕಂದ್ರೆ ತುಂಬಾ ಜನ ಈ 20% ರ್ಯಾಲಿಯನ್ನ ನೋಡಿ ನಾಳೆ ಬೈ ಮಾಡೋರು ಇರ್ತಾರೆ. ಆ ರೀತಿ ರ್ಯಾಲಿಯನ್ನ ನೋಡಿ ಖಂಡಿತ ಯಾವ ಸ್ಟಾಕ್ ಅನ್ನು ಬೈ ಮಾಡ್ಕೋಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. 18,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಕಂಪನಿಯನ್ನ ಸ್ಟಡಿ ಮಾಡಿ, ನಿಮಗೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಪಾಸಿಟಿವ್ಸ್ ಕಂಡು ಬಂತು ಅಂದ್ರೆ ಸೊ ಆಗ ನೀವು ಇನ್ವೆಸ್ಟ್ ಮಾಡೋದು ಒಳ್ಳೇದು. ಜಸ್ಟ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡೋದು ಖಂಡಿತ ತಪ್ಪಾಗುತ್ತೆ. ಸೊ ನೆಕ್ಸ್ಟ್ ಆಗಿ ಬರೋದಾದ್ರೆ KP energy. ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಹಾಗೆ ಅಲ್ಲಿ ಒಂದು ನಾನು ಮಿಸ್ಟೇಕ್ ಅನ್ನ ಮಾಡಿದ್ದೆ, ಏನಂದ್ರೆ ಇದು SME stock ಅಂತ ಹೇಳಿದ್ದೆ. ಸೊ ನಾನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ, ಇದು SME stock ಅಲ್ಲ ಅಂತ ನನಗೆ ಗೊತ್ತಾಗಿದ್ದು ನಿಮ್ಮಿಂದಾನೆ. ನಮ್ಮ ಕೆಲವು ವ್ಯೂವರ್ಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರು. ಆಗ್ಲೇ ನಾನು ಸ್ವಲ್ಪ ಇನ್ನು ಇದ್ರ ಬಗ್ಗೆ ತಿಳ್ಕೊಂಡೆ, ಅವಾಗ ಗೊತ್ತಾಯ್ತು ಇದು SME stock ಅಲ್ಲ ಅಂತ. ಬಟ್ ನಾನು ಬೇರೆ ಕಂಪನಿಗೂ ಇದಕ್ಕೂ ಕನ್ಫ್ಯೂಸ್ ಮಾಡ್ಕೊಂಡು SME ಅಂತ ಅನ್ಕೊಂಡು ಬೆಳಗ್ಗೆ ತಪ್ಪಾಗಿ ಹೇಳಿದೆ. ಸೊ ಅದಕ್ಕಾಗಿ ಕ್ಷಮೆ ಇರಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡುವುದು ಕಂಪನಿಯನ್ನ. ಸ್ಮಾಲ್ ಕ್ಯಾಪ್ ಕಂಪನಿ, 2700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. KPI green group ಗೆ ಸೇರಿದ ಕಂಪನಿ ಇದು ಕೂಡ. ಕಂಪನಿಗೆ 9 ಮೆಗಾವ್ಯಾಟ್ ವಿಂಡ್ ಪವರ್ ಪ್ರಾಜೆಕ್ಟ್ ಸಿಕ್ಕಿತ್ತು. ಹಾಗಾಗಿ ನ್ಯೂಸ್ ಅಲ್ಲಿ ಇತ್ತು. ಇವತ್ತು ಕೂಡ 5% ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದೆ stock. Next stock Vodafone Idea. So ಐಡಿಯಾದ FPO ನೆನ್ನೆಗೆ ಕ್ಲೋಸ್ ಆಗಿತ್ತು. ಸೊ ಫುಲ್ಲಿ ಸಬ್ಸ್ಕ್ರೈಬ್ ಆಗಿರೋ ಬಗ್ಗೆ ನಿನ್ನೆ ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇವತ್ತು ನೋಡಬಹುದು, 11.5% ರ್ಯಾಲಿ ಕಂಡು ಬಂದಿದೆ. ಸೊ ಕಾರಣ ಹಲವಾರು ಬಿಗ್ ಇನ್ವೆಸ್ಟರ್ಸ್ FPOಗೆ ಅಪ್ಲೈ ಮಾಡಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಆ ಕಾರಣದಿಂದ ಒಳ್ಳೆ ರ್ಯಾಲಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ರ್ಯಾಲಿಯನ್ನ ನೋಡಿ ಅಗೇನ್ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿ ರಿಸ್ಕಿ, ಕಂಪನಿಯನ್ನ ಸ್ಟಡಿ ಮಾಡಿ ಡೆಸಿಷನ್ ತಗೊಳ್ಳಿ. ಯಾಕಂದ್ರೆ ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಆರ್ತಿ ಇಂಡಸ್ಟ್ರೀಸ್. ಆರ್ತಿ ಇಂಡಸ್ಟ್ರೀಸ್ ಅಲ್ಲಿ ನೋಡಬಹುದು, ಇವತ್ತು 3% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ತುಂಬಾನೇ ಅಂಡರ್ ಪರ್ಫಾರ್ಮ್ ಮಾಡಿದಂತ ಕಂಪನಿ 2021ರಿಂದ ಕೂಡ ಈಗ ಒಳ್ಳೆ ರಿಕವರಿ ಮೋಡ್ಗೆ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 64% ರ್ಯಾಲಿ ಕಂಡು ಬಂದಿದೆ ಲಾಸ್ಟ್ 6 ಮಂತ್ಸ್ ಅಲ್ಲಿ ಡೌನ್ ಇಂದ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 35%, 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 89% ನೋಡಬಹುದು. 2021ರ ಆಗಸ್ಟ್ ನಂತರ ಯಾವ ರೀತಿ ಸ್ಟಾಕ್ ಡೌನ್ ಆಗಿತ್ತು ಅಂತ, ಆಲ್ಮೋಸ್ಟ್ 60% ಕ್ರಾಶ್ ಆಗಿತ್ತು ಸ್ಟಾಕ್. ಈಗ ಒಳ್ಳೆ ರಿಕವರಿ ಕೂಡ ಮಾಡ್ತಾ ಇದೆ. ಇನ್ನು ಪೂರ್ತಿ ರಿಕವರಿ ಆಗಿಲ್ಲ, ಬಟ್ ರಿಕವರಿ ಮೋಡ್ಗೆ ಬಂದಿದೆ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿತ್ತು ಅಪ್ ಟು 2021 ವರೆಗೂ ಅಂತ. ಸೊ ನಂತರ ಒಳ್ಳೆ ಕರೆಕ್ಷನ್ ಬಂದಿತ್ತು, ಅಂದ್ರೆ ಕಂಪನಿ ಬಿಸ್ನೆಸ್ ಅನ್ನ ಡಿಮರ್ಜ್ ಮಾಡ್ತು. ನಂತರ ಒಳ್ಳೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ಮಾಡಿತ್ತು. ಬಿಸ್ನೆಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ. ಆದ್ರೆ ಸ್ಲೋ ಡೌನ್ ಕಂಡು ಬಂತು ಬಿಸ್ನೆಸ್ ಅಲ್ಲಿ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಈ ರೀತಿ ಡೌನ್ ಫಾಲ್ ಗೆ ಕಾರಣ ಆಯ್ತು. ಸೊ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ರಿಕವರಿ ಆಗಿದೆ. ಸೊ ನೋಡೋಣ ಇನ್ನು ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ. ಸೊ ಇಂಟ್ರೆಸ್ಟ್ ಇರೋರು ಖಂಡಿತ ಈ ಕಂಪನಿನ ಸ್ಟಡಿ ಮಾಡಬಹುದು. ಒಳ್ಳೆ company, but for time being ಒಳ್ಳೆ ಕರೆಕ್ಷನ್ ಆಗಿತ್ತು. ಈಗ ರಿಕವರಿ ಕೂಡ ಆಗ್ತಾ ಇದೆ. ಇದೇ ರೀತಿ ರಿಕವರಿ ಮುಂದುವರೆದ್ರೆ ಖಂಡಿತ ಒಳ್ಳೆ ಕಮ್ ಬ್ಯಾಕ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಜೊತೆಗೆ ಟೆಕ್ನಿಕಲಿ ಕೂಡ ಲುಕಿಂಗ್ ಸ್ಟ್ರಾಂಗ್. ಇನ್ ಕೇಸ್ 780ರ ರೇಂಜ್ ಅನ್ನ ಕ್ರಾಸ್ ಮಾಡಿದ್ರೆ ಇನ್ನೂ ಒಳ್ಳೆ ರ್ಯಾಲಿ ಬರುವಂತ ಲಕ್ಷಣಗಳು ಕಾಣ್ತಾ ಇದೆ ಟೆಕ್ನಿಕಲಿ. ಸೊ ಯೂಶಲಿ ನಾನು ಟೆಕ್ನಿಕಲ್ಸ್ ಕಡೆ ಜಾಸ್ತಿ ಗಮನ ಕೊಡೋದಿಲ್ಲ, ಸ್ಟಿಲ್ ಒಂದು ಮೆನ್ಷನ್ ಮಾಡ್ತಾ ಇದ್ದೀನಿ. 780ನ್ನ ಕ್ರಾಸ್ ಮಾಡಿದ್ರೆ ಮೇ ಬಿ ಇನ್ನೂ ಒಳ್ಳೆ ರ್ಯಾಲಿ ಕಂಡು ಬರ್ಬೋದು. ಆ ರೀತಿ ಸಿಚುಯೇಷನ್ ಇದೆ. ಸೊ ನೋಡೋಣ ಎಲ್ಲಿವರೆಗೂ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ನೆಕ್ಸ್ಟ್ ಆಗಿ ಬರೋದಾದ್ರೆ ಭಾರತಿ ಏರ್ಟೆಲ್. ಸೊ ಭಾರತಿ ಏರ್ಟೆಲ್ ಅಲ್ಲಿ ಇವತ್ತು ನೋಡಬಹುದು, ಆಲ್ಮೋಸ್ಟ್ 4% ರ್ಯಾಲಿ ಕಂಡು ಬಂದಿದೆ. ಕಾರಣ ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ, ಅಂದ್ರೆ ತನ್ನ ನೆಟ್ವರ್ಕ್ ಎಕ್ಸ್ಪಾನ್ಷನ್. ಸೊ ನಂತರ ನಿನ್ನೆ ಒಂದು ನ್ಯೂಸ್ ಬಂದಿತ್ತು, ರೋಮಿಂಗ್ ಪ್ಲಾನ್ ಅನ್ನು ಕೂಡ ಅನೌನ್ಸ್ ಮಾಡಿತ್ತು. ಸೊ ಎಲ್ಲಾನು ಕೂಡ ಸ್ಟಾಕ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ವನಾಸ ಕನ್ಸ್ಯೂಮರ್ ಅಥವಾ ಮಾಮಾ ಅರ್ತ್ ಅಂತ ಏನ್ ಕರಿತೀವಿ. ಈ ಕಂಪನಿ ನೋಡಬಹುದು, ಇವತ್ತು 8%. ಸೊ 8% ಅಲ್ಲ, ಇದು ಒಂದು ಸ್ವಲ್ಪ ಅಪ್ಡೇಟ್ ಮಾಡ್ಬಿಡೋಣ. 7% ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ನೋಡಬಹುದು, The Dermaco hits ₹500 crore revenue milestone. 500 ಕೋಟಿ ರೆವಿನ್ಯೂ ಮೈಲ್ ಸ್ಟೋನ್ ಅನ್ನು ಅಚೀವ್ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ ನಿಮಗೆ ಗೊತ್ತಿದೆ. IPOದ ವಿಡಿಯೋ ಕೂಡ ಕವರ್ ಮಾಡಿದ್ದೆ ನಾನು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 36% ಪಾಸಿಟಿವ್ ಇದೆ ಲಿಸ್ಟಿಂಗ್ ಇಂದ. ನೆಕ್ಸ್ಟ್ HPL electric. ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ HPL fan launch ಮಾಡಿದೆ ಸಾರ್ಕ್ ಕಂಟ್ರೀಸ್ ಅಲ್ಲಿ ಅಂತ. ನೋಡಬಹುದು, ಇವತ್ತು ಆಲ್ಮೋಸ್ಟ್ 8% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಭರ್ಜರಿ ರ್ಯಾಲಿ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ PSP projects company ಇವತ್ತು 1.4% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಕಂಪನಿ QIP launch ಮಾಡಿದೆ. 244 ಕೋಟಿ QIP launch ಮಾಡಿದೆ. ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ RPP infra. ಇದರಲ್ಲಿ ನೋಡಬಹುದು, ಲಾಸ್ಟ್ ಮೂಮೆಂಟ್ ಅಲ್ಲಿ 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಒಂದು ಆರ್ಡರ್. ಸೊ ಕಂಪನಿಯ ಜಾಯಿಂಟ್ ವೆಂಚರ್ಗೆ 412 ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ ನ್ಯೂಸ್ ನ ನಂತರ. ನಂತರ ಸ್ಟಾಕ್ ಬರೋದಾದ್ರೆ ಮಸ್ತೆಕ್. ಮಸ್ತೆಕ್ ನೋಡಬಹುದು, ಇವತ್ತು 1.88% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲಿ ಒಂದು ಸ್ಪೈಕ್ ನೋಡಬಹುದು. ಇದಕ್ಕೆ ಕಾರಣ ಒಂದು ನ್ಯೂಸ್. ಕಂಪನಿ ಯಾನ್ಬು ಸಿಮೆಂಟ್ ಕಂಪನಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಸೊ IoT introduce ಮಾಡಲಿಕ್ಕೆ ಕಂಪನಿಯ ಪ್ರೊಡಕ್ಷನ್ ಅಲ್ಲಿ ಸಿಮೆಂಟ್ ಕಂಪನಿ ಜೊತೆ ಟೈ ಅಪ್. ಸೊ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ನಂತರ ಸ್ಟಾಕ್ ಬರೋದಾದ್ರೆ ಟಾಟಾ ಪವರ್. ಟಾಟಾ ಪವರ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, Tata Power and Indian Bank join hands solar roof top scheme. ಇತ್ತೀಚೆಗೆ ತಾನೇ ನಾನು ಇದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಮಾಡಿದೆ, ಅಂದ್ರೆ ಸೋಲಾರ್ ರೂಫ್ ಟಾಪ್ ಬಗ್ಗೆ, ಎಸ್ಪೆಷಲಿ ಏರ್ ಇಂಡಿಯಾ ಕವರ್ ಮಾಡುವಾಗ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಟಾಟಾ ಪವರ್ ಈಗ ಇಂಡಿಯನ್ ಬ್ಯಾಂಕ್ ಜೊತೆ ಕೈ ಜೋಡಿಸಿದೆ ಈ ಸೋಲಾರ್ ರೂಫ್ ಟಾಪ್ ಸ್ಕೀಮ್ ಅಲ್ಲಿ ಭಾಗವಹಿಸಲಿಕ್ಕೆ. ಟಾಟಾ ಪವರ್ ಸೋಲಾರ್ ಪ್ಲಾಂಟ್ ಮಾಡುತ್ತೆ, ಇಂಡಿಯನ್ ಬ್ಯಾಂಕ್ಸ್ ಲೋನ್ ಕೊಡುತ್ತೆ, ಗವರ್ಮೆಂಟ್ ಇಂದ ಸಬ್ಸಿಡಿ ಸಿಗುತ್ತೆ. ಎರಡು ಕಂಪನಿಗಳು ಸೇರಿ ಈ ಯೋಜನೆಗೆ ಕೈ ಹಾಕ್ತಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲ, ಆದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಲಾಂಗ್ ಟರ್ಮ್ಗೆ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಇದನ್ನ. ನಂತರ Mercury EV tech ಇವತ್ತು ಸ್ವಲ್ಪ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿಗೆ ಡೆಲ್ಲಿಯಲ್ಲಿ ಇ ರಿಕ್ಷಾ ಅಂಡ್ ಇ ಕಾರ್ಟ್ ಓಡಿಸಲಿಕ್ಕೆ ಪರ್ಮಿಷನ್ ಸಿಕ್ಕಿದೆ. ಜೊತೆಗೆ ಈ ರೀತಿ ಪರ್ಮಿಷನ್ ಸಿಕ್ಕಂತ ಕಂಪನಿಗಳಲ್ಲಿ ಮೊದಲನೇ ಕಂಪನಿ ಆಗಿದೆ. ಸೊ ಆ ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಸೊ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಇವತ್ತು ಇಂಪ್ಯಾಕ್ಟ್ ಕಂಡು ಬಂದಿಲ್ಲ ಅಂದ್ರೂ ಇದು ಒಳ್ಳೆ ನ್ಯೂಸ್ ಕಂಪನಿಗೆ ಸಂಬಂಧಪಟ್ಟಂತೆ. Next Yes Bank. Yes Bank ಅಲ್ಲಿ ಇವತ್ತು 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಈಗಾಗಲೇ ಡೀಟೇಲ್ ವಿಡಿಯೋ ನೆನ್ನೆ ಮಾಡಿದ್ದೆ. 284 ಕೋಟಿ ಟ್ಯಾಕ್ಸ್ ರಿಫಂಡ್ ಕೂಡ ಆಗ್ತಿದೆ ಅನ್ನೋದ್ರ ಬಗ್ಗೆ, ಹಾಗೆ ಹೊಸ ಪ್ರಮೋಟರ್ಸ್ ಹುಡುಕ್ತಿದೆ ಅನ್ನೋದ್ರ ಬಗ್ಗೆ. ಹಾಗೆ ಕಂಪನಿಯಿಂದ ಇವತ್ತು ಕ್ಲಾರಿಫಿಕೇಶನ್ ಕೂಡ ಬಂದಿದೆ. ಹೊಸ ಪ್ರಮೋಟರ್ ಬಗ್ಗೆ ಏನ್ ನ್ಯೂಸ್ ಬಂದಿದೆ, ಅದು ಜಸ್ಟ್ ಸ್ಪೆಕ್ಯುಲೇಷನ್ ಅಂತ. ಸೊ ಯೂಶಲಿ ಎಲ್ಲಾ ಕಂಪನಿಗಳು ಹೇಳೋದಂಗೆ ರಿಪೋರ್ಟ್ ಮೂಲಕ ಬಂದಾಗ, ಒಂದ್ಸ್ ಅಫಿಷಿಯಲ್ ನ್ಯೂಸ್ ಬಂದಾಗಲೇ ನಮಗೆ ಗೊತ್ತಾಗೋದು. ನಾನು ನೆನ್ನೆನೂ ಕೂಡ ಹೇಳಿದ್ದೆ, ಇದು ಜಸ್ಟ್ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ನೋಡ್ಬೇಕು ಅಂತ. ನೆಕ್ಸ್ಟ್ ಇವತ್ತು ಕೊಚ್ಚಿನ್ ಶಿಪ್ ಯಾರ್ಡ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕೆ ಅಂತ ಗೊತ್ತಿಲ್ಲ, ರೀಸನ್ ಏನು ಅಂತ ನಾನು ನೋಡಿದೆ, ಯಾವುದೇ ನ್ಯೂಸ್ ಸಿಗ್ಲಿಲ್ಲ. ಬಟ್ ಸ್ಟಾಕ್ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ BSE limited ಅಲ್ಲೂ ಕೂಡ ಅಷ್ಟೇ ನೋಡಬಹುದು, 13% ರ್ಯಾಲಿ ಕಂಡು ಬಂದಿದೆ ಇವತ್ತು. ಸೊ ಒಳ್ಳೆ ರಿಕವರಿ ಕಂಡು ಬರ್ತಾ ಇದೆ BSE ನಲ್ಲಿ. ರಿಕವರಿ ಏನು ಆಲ್ಮೋಸ್ಟ್ ರ್ಯಾಲಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಸ್ವಲ್ಪ ಡೌನ್ ಆಗಿತ್ತು. ಸೊ ಡೌನ್ ಇಂದ ಒಳ್ಳೆ ರಿಕವರಿಯನ್ನು ಕೂಡ ಈಗಾಗಲೇ ಮಾಡಿದೆ, 64%. ಯಾಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ ಅಲ್ಲಿ ಎಸ್ಪೆಷಲಿ ಒಳ್ಳೆ ಸ್ಟಾಕ್ ಗಳಲ್ಲಿ ಬರುವಂತ ಡೌನ್ ಫಾಲ್ ಅಪಾರ್ಚುನಿಟಿ ಅಂತ. ಅದನ್ನ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು ನೋಡಿ ಪ್ರಾಕ್ಟಿಕಲ್ ಆಗಿ. ಯಾಕಂದ್ರೆ 6 ಮಂತ್ಸ್ ಅಲ್ಲಿ ನಾವು ಇಲ್ಲಿ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಸ್ಟಾಕ್ 23-24% ಡೌನ್ ಆಗಿತ್ತು. ಅದೇ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 60% ರ್ಯಾಲಿ. ಇನ್ ಕೇಸ್ ನಾವು ಇಲ್ಲಿ ಯಾರಾದರೂ ಬೈ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಬೈ ಮಾಡಿದವರು ಡೌನ್ ಆಯ್ತು ಅಂತ ಸೆಲ್ ಮಾಡದೆ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಇವತ್ತು 25% ಪಾಸಿಟಿವ್ ಪರ್ಫಾರ್ಮೆನ್ಸ್, 25% ಲಾಭ. ಅದಕ್ಕೆ ಹೇಳೋದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಪೇಷನ್ಸ್ ಇರಬೇಕು ಅಂತ. ಎಸ್ಪೆಷಲಿ ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಪೇಷನ್ಸ್ ಇರಬೇಕು, ಆಗಲೇ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಅಷ್ಟೇ, ನಾವು ನೋಡ್ಬೋದು ಡಿಸೆಂಬರ್ 2023ರಿಂದ ಕನ್ಸಾಲಿಡೇಟ್ ಆಗಿತ್ತು, ಆಮೇಲೆ ಡೌನ್ ಕೂಡ ಆಯಿತು, ನಂತರ ಈಗ ಒಳ್ಳೆ ರಿಕವರಿ ಕೂಡ ಆಗಿದೆ. ಸೊ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ ರೈಟ್ ಟೈಮ್. ಬಟ್ ತುಂಬಾ ಜನ ಈಗ ಬೈ ಮಾಡ್ತಾರೆ, ಯಾಕಂದ್ರೆ ಇವತ್ತು 13% ರ್ಯಾಲಿ ಬಂದಿದೆ ಅಲ್ಲ, ನಾಳೆ ಮಾರ್ನಿಂಗ್ ಎಷ್ಟೋ ಜನ ಬೈ ಮಾಡ್ತಾರೆ, ಇವತ್ತು ಕೂಡ ಬೈ ಮಾಡಿರ್ತಾರೆ. ಸೊ ಈ ರೀತಿ ರ್ಯಾಲಿ ಆಗಿದ್ದಾಗ ಅದು ರೈಟ್ ಟೈಮ್ ನೀವು ಯಾವುದೇ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಯಾಕಂದ್ರೆ ಈ ಸ್ಟಾಕ್ ಕನ್ಸಾಲಿಡೇಟ್ ಆಗಿದೆ ಅಂದ್ರೆ ಕೆಳಗಡೆ ಹೋಗೋಕ್ಕೂ ಕೂಡ ಬಿಡ್ತಾ ಇಲ್ಲ ಅಂತಾನೆ ಬೈಯರ್ಸ್. ಆ ಸನ್ನಿವೇಶ ಒಳ್ಳೇದಾಗಿರುತ್ತೆ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ. ಸೊ ಒನ್ ಇಯರ್ ಅಲ್ಲಿ ನೋಡಬಹುದು 600% ರಿಟರ್ನ್ಸ್, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ BSE. Next Amara Raja energy, ಇದು ಕೂಡ ಅಷ್ಟೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಆಟೋ ಕಾಂಪೋನೆಂಟ್ಸ್ ಅಲ್ಲಿ ಎಸ್ಪೆಷಲಿ ಬ್ಯಾಟರಿ ಮ್ಯಾನುಫ್ಯಾಕ್ಚರರ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇವತ್ತು ನೋಡಬಹುದು ಮೋರ್ ದೆನ್ 10% ರ್ಯಾಲಿ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಎಕ್ಸೈಡ್ ಕೂಡ ನೋಡಿದ್ವಿ ನಾವು, ನೋಡೋಣ ಎಕ್ಸೈಡ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಇವತ್ತಂತ. ಎಕ್ಸೈಡ್ ಅಲ್ಲಿ ಏನು ಇವತ್ತು ಎಕ್ಸೈಟ್ಮೆಂಟ್ ಇಲ್ಲ, ಸ್ವಲ್ಪ ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಎಕ್ಸೈಟ್ಮೆಂಟ್ ಅಮರ ರಾಜದಲ್ಲಿ ಇದೆ ಇವತ್ತು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇದಕ್ಕೂ ಕೂಡ ನ್ಯೂಸ್ ಏನ್ ಸಿಗ್ಲಿಲ್ಲ ನನಗೆ, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ಫ್ಯೂಚರ್ ಔಟ್ಲುಕ್ ಅನ್ನ ನೋಡಿ ಮಾರ್ಕೆಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿರುವಂತಹ ಚಾನ್ಸಸ್ ಇದೆ. ನೀವು ಇಲ್ಲಿ ನೋಡಬಹುದು nears record high on healthy outlook. ಹಾಗೆ ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಸ್ವಲ್ಪ 18,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒನ್ ಇಯರ್ ಪರ್ಫಾರ್ಮೆನ್ಸ್ 94%, 5 ಇಯರ್ಸ್ ಅಲ್ಲಿ ನೋಡಬಹುದು 73% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಆಲ್ ಟೈಮ್ ಹೈಗೆ ಹತ್ರ ಬಂದಿದೆ, ಇನ್ನೇನು ಬ್ರೇಕ್ಔಟ್ ಆಗಿ ಮೇಲೆ ಹೋಗಬೇಕಾಗಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ಈ ಲೆವೆಲ್ ಅನ್ನ ಬ್ರೇಕ್ ಮಾಡಿ ನಾಳೆ ಸಸ್ಟೈನ್ ಆದ್ರೆ ಇನ್ನೂ ಒಳ್ಳೆ ರ್ಯಾಲಿಯನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇದನ್ನ ಬ್ರೇಕ್ಔಟ್ ಸ್ಟಾಕ್ ಅಂತ ಕೂಡ ಕರೀತಾರೆ ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ, ಅಥವಾ ಆಲ್ ಟೈಮ್ ಹೈ ಬ್ರೇಕ್ಔಟ್ ಅಂತ ಕೂಡ ಕರೀತಾರೆ. ಸೊ ನೋಡಬಹುದು 2015ರ ಹೈ ಇದು, ನಂತರ 2016ರಲ್ಲೂ ಕೂಡ ಬಂತು ಅದೇ ಲೆವೆಲ್ಗೆ, ಆದ್ರೆ ಬ್ರೇಕ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ 2021ರಲ್ಲಿ ಬಂತು, ಮತ್ತೆ ಬ್ರೇಕ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಡೌನ್ ಆಯ್ತು, ಮತ್ತೆ ಈಗ ಬಂದಿದೆ. ಸೊ ನೋಡೋಣ ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಅಂತ. ಇನ್ ಕೇಸ್ ಸಸ್ಟೈನ್ ಆದ್ರೆ ಖಂಡಿತ ಇನ್ನೂ ಒಳ್ಳೆ ರ್ಯಾಲಿಯನ್ನ ನಾವು ಈ ಸ್ಟಾಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.